ನನ್ನ ಹೆಸರು ರೋಹಿತ್ ಷಣ್ಮುಖಪ್ಪ ಅಂತ. ನಾನು ಇದೇ ತಿಂಗಳು ಜುಲೈ ಇಪ್ಪತ್ತಾರರಂದು ರಿಲೀಸ್ ಆಗ್ತಿರುವ ರಕ್ತಾಕ್ಷ ಸಿನಿಮಾದ ಮೂಲಕ ಕನ್ನಡದ ನಟನಾಗಿ ಬರ್ತಾ ಇದ್ದೀನಿ. ರಕ್ತಾಕ್ಷ ಅಂತಂದರೆ ಒಂದು ಇದೊಂದು ಸೇಡಿನ ಕತೆ. ಈಗ ರಕ್ತ ಪ್ಲಸ್ ಅಕ್ಷ ಅಥವಾ ಅಕ್ಷಿನ ವಿಜುವಲೈಸೇಷನ್ ಮಾಡ್ಕೊಂಡ್ರೆ, ಒಬ್ಬ ಯುವಕನ ಕಣ್ಣಲ್ಲಿ ರಕ್ತ ಅಂತ ವಿಜುವಲೈಸೇಷನ್ ಮಾಡ್ಕೊಂಡ್ರೆ ಇದೊಂದು ಸೇಡಿನ ಕತೆ ಅಂತ ಅರ್ಥ ಆಗುತ್ತೆ. ಸೊ ನಮ್ಮ ಕತೆಗೆ ಆಪ್ಟ್ ಆಗಿರುವ ಟೈಟಲ್ ಇದು. ಸಿನಿಮಾ ರಂಗಕ್ಕೆ ಬರಬೇಕನ್ನೋದು ಶಾಲಾ ದಿನಗಳ ಕನಸು. ಅದೇ ಒಂದು ಕನಸು ನನಗೆ ಒಂದು ಪ್ಲಾನ್ ಅಂತ ಏನಂತೀವಿ, ಆ ತಯಾರಿನ ಮಾಡ್ಕೊಳ್ಳೋಂಗೆ ರೆಡಿ ಮಾಡ್ತು. ಮತ್ತು ಅದೇ ತಯಾರಿಗಳ ಜೊತೆಗೆ ನಾನು ಮಾಡ್ಲಿಂಗಿಂದ ನನ್ನ ಒಂದು ಈ ಕಲೆ ಜರ್ನಿಯನ್ನು ಶುರು ಮಾಡಿ, ಅದಾದ ನಂತರ ಆಡಿಷನ್ಸ್ಗಳನ್ನು ಕೊಟ್ಟಿದ್ದೀನಿ ಸಿನಿಮಾಗೆ. ಅದಾದ ನಂತರ ನನ್ನದೇ ನಿರ್ಮಾಣದಲ್ಲಿ ರಕ್ತಾಕ್ಷ ಸಿನಿಮಾದ ಮೂಲಕ ನಾನು ಸಿನಿಮಾ ರಂಗಕ್ಕೆ ಬರ್ತಾ ಇದ್ದೀನಿ. ಹಾಂ, ಅವರೊಬ್ಬ ಒಳ್ಳೆಯ ಡೈರೆಕ್ಟರ್, ತುಂಬ ಹಾರ್ಡ್ ವರ್ಕಿಂಗ್ ಡೈರೆಕ್ಟರ್ ಮತ್ತು ಇನ್ನೂ ಕಲಿಯೋದಿದೆ ಅನ್ನೋ ಒಂದು ಯೋಚನಾ ಶಕ್ತಿ ಇರೋ ಡೈರೆಕ್ಟರ್. ಸೊ ಅವರ ಜೊತೆ ಕೆಲಸ ಮಾಡಿ ತುಂಬಾ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇದೆ, ಒಂದು ಒಳ್ಳೆಯ ಹೆಮ್ಮೆ ಕೂಡ ನನಗೆ ಅನಿಸ್ತದೆ. ಹಾಂ, ನಮ್ಮ ಸಿನಿಮಾದ ಟ್ಯಾಗ್ ಲೈನ್ ಬಂದ್ಬಿಟ್ಟು only evil can punish evil ಅಂತಂದೇಳಿ. ಅಂದರೆ ದುಷ್ಕೃತ್ಯವನ್ನು ತೊಡೆದು ಹಾಕಬೇಕಂತಂದರೆ ಅದೊಂದು ದುಷ್ಟನಿಂದಲೇ ಸಾಧ್ಯ ಅನ್ನೋ ಟೈಟಲ್ ಅಷ್ಟೇ. ಬಟ್ ಅದು ಏನು, ಯಾತಕ್ಕೆ, ಎಂಥದ್ದು, ಅವನು ನಿಜವಾಗ್ಲೂ ದುಷ್ಕೃತ್ಯ ಮಾಡ್ತಾನೋ ಇಲ್ವೋ, ಅವನು ಎಂಥವನು, ಹೀರೋ ಎಂಥವನು, ಅಥವಾ ಈ ಕ್ಯಾರೆಕ್ಟರ್ ಎಂಥದ್ದು, ರಕ್ತಾಕ್ಷ ಕ್ಯಾರೆಕ್ಟರ್ ಅಂತ ತಿಳ್ಕೊಳ್ಳೋಕ್ಕೆ ಸಿನಿಮಾ ನೋಡ್ಬೇಕೆಲ್ಲರೂ. ನನ್ನ ಪಾತ್ರದ ಹೆಸರು ರೋಹಿತ್ ಅಂತಾನೆ ಅದರಲ್ಲಿ. ಅದು ಮಲ್ಟಿ ಶೇಡ್ ಪ್ಲೇ ಆಗುತ್ತೆ. ಸೊ ಜಾಸ್ತಿ ರಿವೀಲ್ ಮಾಡೋಂಗಿಲ್ಲ ನನ್ನ ಪಾತ್ರ ಅಥವಾ ಬೇರೆಯವ್ರ ಪಾತ್ರದ ಬಗ್ಗೆ. ಬಟ್ ಆದರೆ ಏನು ಪ್ರಾಮಿಸ್ ಮಾಡಬಲ್ಲೆ ನಾನು ಅಂತಂದರೆ, ಒಂದು ಒಂದು ಅಚ್ಚುಕಟ್ಟಾಗಿ ಪರ್ಫಾರ್ಮ್ ಆಗಿರೋ ಪಾತ್ರ ಮತ್ತು ಎಲ್ಲ ಪಾತ್ರಗಳ ಜೊತೆ ಒಂದು ಒಳ್ಳೆಯ ಕನೆಕ್ಷನಿಂದ ಈ ಸ್ಟೋರಿ ಹೋಗುತ್ತೆ. ಒಂದು ನಾನ್ ಲೀನಿಯರ್ ಆಗಿ ಹೋಗೋದ್ರಿಂದ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಕತೆ ಮುಂದೆ ಹೋಗುತ್ತೆ ಅನ್ನೋದು. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ತಂದೆ ತಾಯಿ ನನಗೆ ಸ್ಫೂರ್ತಿ. ಆದರೆ ಇಂಡಸ್ಟ್ರಿ ಅಂತ ಬಂದಾಗ ಬಹಳ ಒಬ್ಬ ಬಹಳ ನಟರ ವ್ಯಕ್ತಿತ್ವ ನನಗೆ ಇಷ್ಟ. ಪುನೀತ್ ಸರ್ ಅವರ ವ್ಯಕ್ತಿತ್ವ ನನಗೆ ತುಂಬಾ ಇಷ್ಟ. ಮತ್ತು ಮೋಟಿವೇಶನ್ ಅಂತ ಬಂದಾಗ ಪೃಥ್ವಿರಾಜ್ ಸುಕುಮಾರನ್ ತುಂಬ ಮೋಟಿವೇಟ್ ಮಾಡ್ತಾರೆ ನನಗೆ. ಮತ್ತು ಏನಂತಂದರೆ ಇದಾದ ನಂತರ ಒಂದು ಬಹಳ ಒಂದು ಇದನ್ನ ನಾನು ಜನರಲೈಸ್ ಮಾಡೋಕ್ಕಾಗಲ್ಲ, ಎಲ್ಲರಿಂದ ನಾನು ಸ್ವಲ್ಪ ಕಲಿತೆ ಕಲಿತೀನಿ.
ಕಷ್ಟ ಇದೆ, ಕಷ್ಟ ಇದೆ. ಆ, ಕಷ್ಟ ಅಂತ ಕೈ ಕುರುಟಿ ಆ, ಕೈಕಟ್ಟಿ ಕೂತ್ರೆ ಕೆಲಸ ಆಗಲ್ಲ. ಸೊ ಒಂದಲ್ಲ ಒಂದು ವೇ ಹುಡುಕ್ಲೇಬೇಕಾಗತ್ತಲ್ವ. ಸೊ ನನಗನ್ಸಿದ್ದು ಆ, ಹೀಗೆ ಹೋದರೆ ಕರೆಕ್ಟಾಗಿರುತ್ತೆ ಅಂತಂದೇಳಿ. ರಕ್ತಾಕ್ಷ ಸಿನಿಮಾದ ಕತೆ ನಮ್ಮ ಆ, ವಾಸುದೇವ್ ಎಸ್ ಎನ್ ಡೈರೆಕ್ಟರ್ ಅವರು ನನಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಆ ಕತೆನ ಮತ್ತೆ ನಾವು ಬಿಲ್ಡ್ ಮಾಡಿದ್ವಿ. ಆ, ಒಂದು ಒಳ್ಳೆಯ ಸ್ಟೋರಿ, ಒಂದು ಥ್ರಿಲ್ಲರ್ ಕತೆ ಮತ್ತು ಆ್ಯಕ್ಷನ್ ಇರುವ ಒಂದು ಒಳ್ಳೆಯ ಕತೆ ಇದು. ಸೊ ಇದೊಂದು ಟ್ರೂ ಇನ್ಸಿಡೆಂಟ್ ಮೇಲೆ ನಡೆದಿರೋ ಕತೆ. ಸೊ ಹಂಗಾಗಿ ಆ, ನಾವು ಸಿನಿಮಾ ನೋಡಿದಾದ್ಮೇಲೆ ಅವನ್ನ ಕನೆಕ್ಟ್ ಮಾಡ್ಕೊತೀವಿ ಅಂತ ನನ್ನ ಒಂದು ಅನಿಸಿಕೆ.